ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello sir.
Sir, Hyundai Verna ಒಂದು ಗಾಡಿ ಕಳ್ಸಿದ್ರಲ್ಲ?
ಸರ್, ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ವರ್ನಾ?
ಸರ್, ಅದು ಫಿಫ್ಟೀನ್ ಮಾಡಲು ಸರ್.
ಓನರ್ ಎಷ್ಟಾಗಿದ್ದಾರೆ?
Sir, third owner sir.
Documents ಎಲ್ಲ ರೆಡಿ ಇದೆ ಗಾಡಿ?
ಹೌದು ಸರ್, ಫ್ರೆಶ್ ಡಾಕ್ಯುಮೆಂಟ್ಸ್.
ಹೊಸ ಮಾಡ್ಸಿದ್ರಾ?
ಹಾಂ.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಎಲ್ಲ ಕ್ಲಿಯರ್ ಆಗಿದೆ.
ಕ್ಲಿಯರ್ ಆಗೈತೆ. ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಆ ಒಂದೂವರೆ ಆಗಿದೆ ಸರ್.
ಒಂದೂವರೆ ಹೊಡೆಯುತ್ತೆ.
ಹ್ಮ್.
ಇಂಜಿನ್ ಕಂಡೀಷನ್ ಗಾಡಿದು?
Showroom condition sir.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿದು?
ಸರ್, ಅದು ಇಪ್ಪತ್ತೆರಡು ಕಿಲೋಮೀಟರ್ ಬರುತ್ತೆ.
ಇಪ್ಪತ್ತೆರಡು ಕೊಡುತ್ತೆ.
ಹ್ಮ್.
ಫೀಚರ್ಸ್ ಏನು ಗಾಡಿದು?
Sir, A C, power steering, power window, central locking, button start, six air bags.
ಹ್ಞೂ ಹ್ಞೂ ಹಾಂ. Six air bag ಬರ್ತದೆ.
ಹ್ಮ್.
ಎಲ್ಲೂ ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಸಣ್ಣ ಪುಟ್ಟ ಇದೆ ಸರ್.
ಸಣ್ಣ ಪುಟ್ಟ ಇದೆಯಾ?
ಹ್ಮ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಚಿತ್ರದುರ್ಗ.
ಚಿತ್ರದುರ್ಗ?
ಹೌದು.
ಅಲ್ಲೇ ಲೋಕಲ?
Local sir.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಗಾಡಿ ರೇಟ್ ಬಂದ್ಬಿಟ್ಟು ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತೀವಿ ಸರ್.
ನಾಲ್ಕು ಎಪ್ಪತ್ತೈದು.
ಹ್ಮ್.
ಲೋನ್ ಆಪ್ಷನ್ ಏನಾರು ಐತೆ ಗಾಡಿ?
ಲೋನ್ ಆಪ್ಷನ್ ಇಲ್ಲ ಸರ್.
ಲೋನ್ ಆಪ್ಷನ್ ಏನಿಲ್ಲ.
ನಮಗೆ ಕ್ಯಾಶ್ ಕೊಟ್ಟು ನೀವು ಲೋನ್ ಮಾಡ್ಕೋಬೇಕು ಸರ್.
ಹ್ಞೂ, ಈಗ ನಾಲ್ಕು ಎಪ್ಪತ್ತೈದು ಹೇಳ್ತಿದ್ದೀರಾ?
ಏನ್ ಸರ್?
ನಾಲ್ಕು ಎಪ್ಪತ್ತೈದು ಹೇಳ್ತಿದ್ದೀರಾ?
ಹೌದು ಸರ್, ಹೌದು ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿದು?
ಸರ್, ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
ಒಂದು ಐದರಿಂದ ಹತ್ತು ಸಾವಿರ?
ಇಲ್ಲ, ಒಂದು ಇಪ್ಪತ್ತ್ ಮೂವತ್ತು ಸಾವಿರ ಬಿಟ್ಟು ಕೊಡೋಣ ಬನ್ನಿ ಸರ್.
ಒಂದು ಇಪ್ಪತ್ತ್ಮೂರು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹೌದು ಹೌದು ಹೌದು.
ನಮ್ಮ ಕಡೆಯಿಂದ ಬಂದರೆ.
Definitely.
Okay okay sir, update ಮಾಡ್ತೀವಿ ಗಾಡಿ.
ವೆಹಿಕಲ್ ಡೀಲರ್ಸ್ ಕಡೆಯಿಂದ ಬಂದ್ರೆ ಇನ್ನೂ ಹತ್ತು ಸಾವಿರ ಬಿಟ್ಟು ಕೊಡೋಣ sir.
ಹ್ಞೂ Okay okay, thank you sir, update ಮಾಡ್ತೀವಿ ಗಾಡಿ.
ಹ್ಮ್
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಮ್ ಹ್ಮ್ ಹ್ಮ್.
Thank you sir.
Okay.